ನಮಸ್ಕಾರ. ಒಂದ್ಸಲ ಯೋಚನೆ ಮಾಡಿ, ಒಂದು ಸಣ್ಣ ಸುಳ್ಳು ಇಡೀ ಊರೇ ಒಪ್ಕೊಳ್ಳುವಂಥ ಸತ್ಯ ಆಗೋಕ್ ಸಾಧ್ಯನಾ? ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಇವತ್ತು ನಾವು ನೋಡೋಕ್ ಹೊರಟಿರೋ ಈ ಕಥೆ ಇದೇ ತರಹದ್ದು. ಇದು ಬರೀ ಕಥೆ ಅಲ್ಲ, ನಮ್ಮೆಲ್ಲರ ಬಗ್ಗೆನೂ ಒಂದು ಅಚ್ಚರಿಯ ಸತ್ಯವನ್ನ ಹೇಳ್ತಿದೆ. ಬನ್ನಿ ಹಾಗಾದ್ರೆ ಡಾಕ್ಟರ್ ತಿಮ್ಮಣ್ಣಪ್ಪನವರ ಈ ವಿಚಿತ್ರ ಕೇಸ್ ಏನು ಅಂತ ನೋಡೋಣ. ನೋಡಿ, ಇದೇ ಪ್ರಶ್ನೆ ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರಬಿಂದು. ಸೊ ಈ ಪ್ರಶ್ನೆನ ಮನಸ್ಸಲ್ಲಿ ಇಟ್ಕೊಂಡು ತಿಮ್ಮಣ್ಣಪ್ಪ ಅನ್ನೋ ಆ ವ್ಯಕ್ತಿಯ ಕಥೆಯೊಳಗೆ ಹೋಗೋಣ ಬನ್ನಿ. ಸರಿ, ನಮ್ಮ ಕಥೆಯ ಹೀರೋ ಬಂದು ತಿಮ್ಮಣ್ಣಪ್ಪ. ಅವರ ಊರಲ್ಲಿ ಅವರಿಗೆ ಎರಡು ತರಹದ ಹೆಸರು. ಕೆಲವರು ಅಬ್ಬಾ ಎಂಥ ಜ್ಞಾನಿ ಅಂದ್ರೆ, ಇನ್ನು ಕೆಲವರು ಅವನೊಬ್ಬ ಹುಚ್ಚ ಅಂತಿದ್ರು. ನೋಡಿ, ಈ ಎರಡು ಅಭಿಪ್ರಾಯಗಳ ನಡುವಿನ ಗೊಂದಲದಲ್ಲೇ ಇಡೀ ಕಥೆಯ ತಿರುಳು ಅಡಗಿದೆ. ತಿಮ್ಮಣ್ಣಪ್ಪನವರ ಕ್ಯಾರೆಕ್ಟರೇ ಒಂದ್ ರೀತಿ ವಿಚಿತ್ರ. ಅಂದ್ರೆ ಒಂದ್ಸಲ ನೋಡಿದ್ರೆ ದೊಡ್ಡ ತತ್ವಜ್ಞಾನಿ ಥರ ಮಾತಾಡ್ತಿದ್ರು, ಇನ್ನೊಂದ್ಸಲ ನೋಡಿದ್ರೆ ಅವ್ರ ಮಾತು ಯಾರಿಗೂ ಅರ್ಥವೇ ಆಗ್ತಿರ್ಲಿಲ್ಲ. ಇದರಿಂದ ಏನಾಯ್ತು ಅಂದ್ರೆ ಅವ್ರಿಗೆ ಅವರೇ ಒಂದ್ ತೀರ್ಮಾನಕ್ಕೆ ಬಂದ್ಬಿಟ್ರು. ಓ, ನನ್ನ ಮಾತು ಜನರಿಗೆ ಅರ್ಥ ಆಗ್ತಿಲ್ಲ ಅಂದ್ರೆ ನಾನೇ ಈ ಊರಲ್ಲಿರೋ ಅತಿ ಬುದ್ಧಿವಂತ ಅಂತ. ಕತೆ ಶುರುವಾಗಿದ್ದೇ ಇಲ್ಲಿಂದ. ಯಾರೋ ಒಬ್ರು ತಮಾಷೆಗೆ, ಏ ತಿಮ್ಮಣ್ಣಪ್ಪ, ನಿಂಗೊಂದು ಡಾಕ್ಟರೇಟ್ ಕೊಡ್ಬೇಕಣಯ್ಯ ಅಂದೇ ಬಿಟ್ರು. ಆದ್ರೆ ನೋಡಿ, ಅವರ ತಮಾಷೆಗೆ ಅಂದಿದ್ದನ್ನ ನಮ್ಮ ತಿಮ್ಮಣ್ಣಪ್ಪ ಮಾತ್ರ ಫುಲ್ ಸೀರಿಯಸ್ ಆಗಿ ತಗೊಂಡ್ಬಿಟ್ರು. ಒಂದೇ ಒಂದು ತಮಾಷೆ ಮಾತು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಹೌದು, ಆ ಒಂದು ಮಾತು ತಿಮ್ಮಣ್ಣಪ್ಪನವರ ಮನಸ್ಸಲ್ಲಿ ಎಷ್ಟು ಆಳವಾಗಿ ಬೇರೂರಿತು ಅಂದರೆ, ತಾವೊಬ್ಬ ಡಾಕ್ಟರ್ ಆಗ್ಲೇಬೇಕು ಅನ್ನೋ ಆಲೋಚನೆಯನ್ನ ಕಾರ್ಯರೂಪಕ್ಕೆ ತರೋಕೆ ಶುರು ಮಾಡ್ಬಿಟ್ರು. ಈ ಬಗ್ಗೆ ಅವರು ಒಂದಿಬ್ರನ್ನ ಕೇಳಿದಾಗ ಸಿಕ್ಕಿದ ಸಲಹೆನೂ ವಿಚಿತ್ರವಾಗಿತ್ತು. ಕಷ್ಟಪಟ್ಟು ರಿಸರ್ಚ್ ಮಾಡೋಕೆಲ್ಲ ಈಗ ಟೈಮೆಲ್ಲಿದೆ, ದುಡ್ಡು ಕೊಟ್ರೆ ಸಾಕು, ಪದವಿ ಕೊಡೋ ಯೂನಿವರ್ಸಿಟಿಗಳು ಬೇಕಾದಷ್ಟಿವೆ. ಈ ಮಾತು ಕೇಳಿ ಓ, ಗಳಿಸದ ಪದವಿಗೂ ಸಮಾಜದಲ್ಲಿ ಬೆಲೆಯಿದೆ ಅನ್ನೋದು ಅವರ ಮನಸ್ಸಲ್ಲಿ ನಾಟಿತು. ಇದು ಇದು ಇಡೀ ಕತೆಯ ಟರ್ನಿಂಗ್ ಪಾಯಿಂಟ್. ಒಬ್ಬ ಹಿರಿಯರು, ಅಯ್ಯೋ ನಿನಗೆ ಯೂನಿವರ್ಸಿಟಿ ಎಲ್ಲ ಯಾಕಪ್ಪ ಬೇಕೋ, ನೀನೇ ನಿನ್ನನ್ನ ಡಾಕ್ಟರ್ ಅಂತ ಡಿಕ್ಲೇರ್ ಮಾಡ್ಕೋ, ನಿನ್ನನ್ಯಾರೂ ಪ್ರಶ್ನೆ ಮಾಡಲ್ಲ ನೋಡ್ತಿರೋ ಅಂತ ಸಲಹೆ ಕೊಟ್ರು. ಈ ಮಾತು ತಿಮ್ಮಣ್ಣಪ್ಪನವ್ರಿಗೆ ಒಂದು ಹೊಸ ದಾರಿನೇ ತೋರಿಸ್ಬಿಡ್ತು. ಅವರ ತಲೆಯಲ್ಲಿ ಬಲ್ಬ್ ಒತ್ಕೊಂಡಾಗಾಯ್ತು. ಹೌದಲ್ವಾ, ನಾನೇ ಡಿಕ್ಲೇರ್ ಮಾಡ್ಕೊಂಡ್ಮೇಲೆ ನನಗೆ ಯೂನಿವರ್ಸಿಟಿ ಯಾಕೆ ಬೇಕು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡ್ಬಿಟ್ರು. ಬೇರೆಯವರು ಕೊಡೋ ಮನ್ನಣೆಗಿಂತ ತನಗೆ ತಾನೇ ಕೊಟ್ಕೊಳ್ಳೋ ಘೋಷಣೆನೇ ಪವರ್ಫುಲ್ ಅಂತ ನಂಬಿಟ್ರು. ಸರಿ, ತಿಮ್ಮಣ್ಣಪ್ಪನವರು ತಮ್ಮ ನಿರ್ಧಾರ ತಗೊಂಡ್ರು. ಆದ್ರೆ ಒಬ್ಬ ವ್ಯಕ್ತಿಯ ಭ್ರಮೆ ಇಡೀ ಸಮಾಜದ ಸತ್ಯ ಆಗಿದ್ದು ಹೇಗೆ? ಇಲ್ಲಿ ಸಮುದಾಯದ ಪಾತ್ರ ತುಂಬಾನೇ ಮುಖ್ಯವಾಗುತ್ತೆ. ತಮ್ಮ ಹೊಸ ಐಡೆಂಟಿಟಿಯನ್ನ ಅವರ ಜಗತ್ತಿಗೆ ಸಾರಿದ್ದು ಹೀಗೆ. ಮಾರನೇ ದಿನವೇ ತಮ್ಮ ಮನೆ ಮುಂದೆ ಒಂದು ದೊಡ್ಡ ಬೋರ್ಡ್ ಹಾಕ್ಬಿಟ್ರು. ಅದು ಬರೀ ಬೋರ್ಡ್ ಆಡಿರ್ಲಿಲ್ಲ, ಅದು ಅವರ ಹೊಸ ಅಸ್ತಿತ್ವದ ಘೋಷಣೆಯಾಗಿತ್ತು. ಜೊತೆಗೆ ಇಡೀ ಸಮಾಜಕ್ಕೆ ಒಂದು ಓಪನ್ ಚಾಲೆಂಜ್ ಕೂಡ ಆಗಿತ್ತು.
ನೋಡಿ, ಹೀಗೆ ಹಂತ ಹಂತವಾಗಿ ಒಂದು ಸುಳ್ಳು ಸತ್ಯದ ರೂಪ ಪಡಿತಾ ಹೋಯ್ತು. ಜನರು ಅವರನ್ನ ಡಾಕ್ಟರ್ ಅಂತ ಕರೆಯೋಕ್ ಶುರು ಮಾಡಿದ್ದು ನಂಬಿಕೆಯಿಂದ ಅಲ್ಲ, ಬದಲಾಗಿ ಯಾರಪ್ಪ ಇವ್ರ ಜೊತೆ ವಾದ ಮಾಡ್ತಾರೆ ಅಂತ ಜಗಳ ತಪ್ಪಿಸ್ಕೊಳ್ಳೋಕೆ ಮತ್ತು ಸ್ವಲ್ಪ ಉದಾಸೀನತೆಯಿಂದ. ಹೋಗ್ತಾ ಹೋಗ್ತಾ ಈ ಅಭ್ಯಾಸವೇ ನಿಜವಾಗ್ಬಿಡ್ತು. ಇದು ಈ ಕಥೆಯ ಕ್ಲೈಮ್ಯಾಕ್ಸ್. ಅವರು ತಾವೇ ಸೃಷ್ಟಿಸಿಕೊಂಡ ಆ ಬಿರುದು ಅವರ ಜೀವನದ ಕೊನೆಯವರೆಗೂ ಅವರ ಜೊತೆಯಲ್ಲೇ ಇತ್ತು. ಒಂದು ಸುಳ್ಳನ್ನ ಸಮಾಜ ಒಪ್ಕೊಂಡ ಮೇಲೆ ಅದು ಅವರ ಸಾವಿನ ನಂತರವೂ ಸತ್ಯವಾಗಿಯೇ ಉಳಿದುಬಿಡ್ತು. ಹಾಗಾದ್ರೆ ತಿಮ್ಮಣ್ಣಪ್ಪನವರ ಈ ಕಥೆ ನಮ್ಗೆ ಏನ್ ಹೇಳುತ್ತೆ? ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ಮಾನವನ ಒಂದು ಮೂಲಭೂತ ಸ್ವಭಾವದ ಮೇಲೆ ಬೆಳಕು ಚೆಲ್ಲುತ್ತೆ. ಈ ಇಡೀ ಕಥೆಯ ತಿರುಳು ಇರೋದೇ ಈ ಹುಚ್ಚು ಅನ್ನೋ ಪದದಲ್ಲಿ. ಆದರೆ ಇಲ್ಲಿ ಹುಚ್ಚು ಅಂದ್ರೆ ಮೆಂಟಲ್ ಇಲ್ನೆಸ್ ಅಂತ ಅಲ್ಲ. ಬದಲಿಗೆ ತಿಮ್ಮಣ್ಣಪ್ಪನವರಿಗಿದ್ದ ಹಾಗೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಇರುವ ತೀವ್ರವಾದ ಗೀಳು ಅಥವಾ ಒಬ್ಸೆಷನ್. ತಿಮ್ಮಣ್ಣಪ್ಪನವರ ಡಾಕ್ಟರೇಟ್ ಹುಚ್ಚಿನ ಹಾಗೆ ನಮ್ಮ ಸಮಾಜದಲ್ಲಿ ಈ ಥರದ ಹಲವಾರು ಗೀಳುಗಳಿವೆ ಅಲ್ವಾ? ಹಣದ ಗೀಳು, ಅಧಿಕಾರದ ಗೀಳು, ಫೇಮಸ್ ಆಗ್ಬೇಕೆಂಬ ಗೀಳು, ಇವೆಲ್ಲವೂ ಒಂದು ರೀತಿಯಲ್ಲಿ ಹುಚ್ಚುಗಳೇ. ಆದರೆ ಸಮಾಜ ಇದರಲ್ಲಿ ಕೆಲವನ್ನ ಸಕ್ಸೆಸ್ ಅಂತ ಒಪ್ಕೊಡುತ್ತೆ, ಇನ್ನು ಕೆಲವನ್ನ ತಿರಸ್ಕರಿಸುತ್ತೆ. ಹಾಗಿದ್ರೆ ಮನುಷ್ಯನ ಈ ಸಹಜ ವ್ಯಾಮೋಹಗಳಿಗೆ ನಾವು ಹೇಗೆ ಪ್ರತಿಕ್ರಿಯಿಸಬೇಕು? ಈ ಕಥೆ ನಮಗೆ ಒಂದು ಬಹಳ ಮುಖ್ಯವಾದ ಪಾಠವನ್ನ ಹೇಳ್ಕೊಡುತ್ತೆ. ಈ ಕತೆ ಹೇಳುವ ಪ್ರಕಾರ ಈ ಥರದ ಗೀಳುಗಳಿಂದ ಹೊರಗೆ ಬರಬೇಕಂದ್ರೆ ಇರೋ ಒಂದೇ ದಾರಿ, ಅದು ಆತ್ಮ ಅರಿವು, ಅಂದ್ರೆ ಸೆಲ್ಫ್ ಅವೇರ್ನೆಸ್. ಅದು ಸಾಧ್ಯ ಆಗಿಲ್ಲ ಅಂದ್ರೆ ಈ ವ್ಯಾಮೋಹಗಳು ಜೀವನ ಪೂರ್ತಿ ನಮ್ಮ ಜೊತೆಗೆ ಇರ್ತವೆ. ಸೊ ಫೈನಲ್ ಆಗಿ ಈ ಕತೆ ನಮಗೆ ಕೊಡುವ ಸಂದೇಶ ಏನು ಅಂದ್ರೆ, ಮನುಷ್ಯನ ಇಂತಹ ಸಹಜ ಗೀಳುಗಳನ್ನ ನೋಡಿದಾಗ ಅವರನ್ನ ಜಡ್ಜ್ ಮಾಡೋ ಬದಲು ಅವರ ಮೇಲೆ ಅನುಕಂಪ ತೋರಿಸೋದೇ ಜಾಣತನ. ತಿಮ್ಮಣ್ಣಪ್ಪನವರ ಕಥೆ ಕೊನೆಯಲ್ಲಿ ನಮ್ಮ ಮುಂದೆ ಈ ಒಂದು ದೊಡ್ಡ ಪ್ರಶ್ನೆಯನ್ನ ಇಟ್ಟು ಹೋಗುತ್ತೆ. ನಮ್ಮ ಸಮಾಜದಲ್ಲಿ ನಾವು ಯಾವ ಗೀಳುಗಳನ್ನ ನಾರ್ಮಲ್ ಅಂತ ಒಪ್ಕೊಂಡಿದ್ದೇವೆ ಮತ್ತು ಯಾವ ಗೀಳುಗಳನ್ನ ಹುಚ್ಚು ಅಂತ ಕರಿತೀವಿ? ಬಹುಶಃ ನಮ್ಮೊಳಗೆ ಇರುವ ತಿಮ್ಮಣ್ಣಪ್ಪನನ್ನು ಅರ್ಥ ಮಾಡ್ಕೊಳ್ಳೋಕೆ ಈ ಪ್ರಶ್ನೆಯೇ ಮೊದಲ ಹೆಜ್ಜೆ ಇರಬಹುದು. ಒಮ್ಮೆ ಯೋಚಿಸಿ ನೋಡಿ.